ನಮ್ಮ ಹೋರಾಟವನ್ನ ಹೋರಾಟ ಮಾಡ್ತೀವಿ. ಪಂಚಾಯತ್ ರಾಜ್ ಇಲಾಖೆಯ ಜವಾಬ್ದಾರಿ ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ ಏನೆಲ್ಲ ಅಂಶಗಳಿದಾವೆ ಅದನ್ನ ಅನುಷ್ಠಾನಗೊಳಿಸಲಿಕ್ಕೆ ಬೇಕಾದಂತ ಕಾನೂನುಗಳನ್ನು ರೂಪಿಸೋದು.
ನಮ್ಮ ಬೇಡಿಕೆ ಈಡೇರೋ ತನಕ ನಾವಿಲ್ಲೇ ಇರ್ತೇವೆ, ಇಲ್ಲೇ ಸಾಯ್ತೇವೆ. ಮೂವತ್ತು ವರ್ಷ ಕಷ್ಟಪಟ್ಟಿದ್ದೇವೆ, ಇದು ಮೂರು ದಿನದೊಳಗೆ ಬಂದೇ ಬರ್ತಾರೆ.
ನಾವ್ಯಾರು ಸರ್ಕಾರದ ವಿರೋಧಿಗಳಲ್ಲ, ಸರ್ಕಾರದ ಭಾಗ, ಸರ್ಕಾರದ ಕಾರ್ಯವನ್ನ ವ್ಯವಸ್ಥಿತ ರೀತಿಯಲ್ಲಿ ಜನರಿಗೆ ತಲುಪಿಸ್ತಕ್ಕಂಥವ್ರು.
ನಾವು ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕು ಕುಳಗೇರಿ ಗ್ರಾಮ ಪಂಚಾಯತ್ ಬಿಲ್ ಕಲೆಕ್ಟರ್ ನಾನು. ಇವರು ನಮ್ಮ ಅಧ್ಯಕ್ಷರು, ಇವರು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು. ನಮ್ಮದು ವಿವಿಧ ಬೇಡಿಕೆಗಳಿದ್ದಾವೆ. ಅಂದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಉನ್ನತ ಹುದ್ದೆಗೆ ಆಗಲೇಬೇಕು, ಅಂದರೆ ನಮ್ಮ ಮೇಲಧಿಕಾರಿಗಳು ಉನ್ನತ ಹುದ್ದೆ ಹೋಗಲೇಬೇಕಂತ ಅದ. ಇನ್ನೊಂದು ಪಿ ಡಿ ಒಗಳ ಮೇಲೆ ಒತ್ತಡ ನಿವಾರಣೆ ಹಾಗೂ ಗ್ರಾಮ ಪ ಕಾರ್ಯನಿರ್ವಹಣೆ ಕುರಿತು ತಜ್ಞರ ಸಮಿತಿ ರಚಿಸಬೇಕು. ಅಂದರೆ ನಮ್ಮ ಗ್ರಾಮ ಪಂಚಾಯತ್ ನೌಕರಿ ಸರ್ಕಾರಿ ನೌಕರರು ಅಂತ ಘೋಷಣೆ ಮಾಡಬೇಕು. ನಮ್ಮದು ಕನಿಷ್ಠ ವೇತನ ಅಂದರೆ ನಮಗೆ ಈಗ ಹದಿನೇಳು ಹದಿನೆಂಟು ಸಾವಿರ ಕೊಡ್ತಾಯಿದ್ದಾರೆ, ಕನಿಷ್ಠ ಮೂವತ್ತೊಂದು ಸಾವಿರ ಕೊಡ್ಬೇಕು ನಮಗೆ. ಮತ್ತು ಎಲ್ಲ ನೌಕರರಿಗೆ ಪಿಂಚಣಿ ಕೊಡಬೇಕು. ನಮ್ಮ ಪಿಂಚಣಿ ಇಲ್ಲ, ನಮ್ಮ ಪೂರ್ವವಾಗಿ ರಿಟೈರ್ಡ್ ಆದವ್ರಿಗೆ ಯಾವುದೇ ಪಿಂಚಣಿ ಇಲ್ಲ ಮತ್ತು ಅವ್ರಿಗೆ ಯಾವುದೇ ಸೇವಾ ಸೌಲಭ್ಯ ಇಲ್ಲ.
ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕು ಗುಳಿಗೆ ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ ಅಧ್ಯಕ್ಷರು. ನಮಗೆ ಪ್ರತಿ ತಿಂಗಳ ವೇತನ ಕಡಿಮೆ ಪ್ರಮಾಣದಲ್ಲಿದ್ದ ಸಲಗ ನಮ್ಮ ವೇತನವನ್ನು ಹೆಚ್ಚು ಮಾಡಿರಿ ಮತ್ತು ಮುಂದೆ ನಮಗೆ ಪಿಂಚಣಿ ಸಿಗಬೇಕಾಗಿ ನಾವು ಇಲ್ಲಿ ಹೋರಾಟಕ್ಕೆ ಬಂದಿದ್ದೇವೆ.
ವೃಂದ ಸಂಘಗಳದ್ದು ಬೇಡಿಕೆ ಇದೆ. ಇಷ್ಟವರೆಗೆ ಏನಾಗ್ತಿತ್ತು, ನಮ್ಮಲ್ಲೇ ಬೇರೆ ಬೇರೆ ವೃಂದ ಸಂಘಗಳಿತ್ತು. ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ ಪಿ ಡಿ ಒ ಸಂಘ ಬೇರೆ, ಕಾರ್ಯದರ್ಶಿಗಳ ಸಂಘ ಬೇರೆ, ಲೆಕ್ಕ ಸಹಾಯಕರ ಸಂಘ ಬೇರೆ, ಈ ನಮ್ಮ ಪಂಚಾಯತಿ ನೌಕರ ಸಂಘ ಬೇರೆ, ಈ ರೀತಿ ಇತ್ತು. ಎಲ್ಲ ಬೇಡಿಕೆಗಳನ್ನು ಸೇರಿ ಒಂದು ಆರ್ ಡಿ ಪಿ ಆರ್ ಕುಟುಂಬ ಅಂತ ಕೂಡಿಸಿ ನಮ್ಮ ಅದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಬೇಡಿಕೆಗಳನ್ನು ಸೇರಿಸ್ಕೊಂಡು ಎಲ್ಲ ಕೇಡರ್ನವ್ರಿಗೆ ಏನು ಅನ್ಯಾಯ ಆಗ್ತಾಯಿದೆ, ಮುಖ್ಯವಾಗಿ ಎಲ್ರಿಗೂ ಅನುದಾನ ಬಿಡುಗಡೆ ಇರ್ಬೋದು, ಪಂಚಾಯತಿ ಪಿ ಡಿ ಒ ಹುದ್ದೆ ಮೇಲ್ದರ್ಜೆಗೆ ಏರಿಸುವಂಥದ್ದು ಇರ್ಬೋದು, ಅವೈಜ್ಞಾನಿಕವಾಗಿ ವರ್ಗಾವಣೆ ಆಗ್ತಾ ಇರೋವಂಥದ್ದು ಇರ್ಬೋದು, ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ಸರಿಯಾಗಿ ಸಂಬಳ ಆಗ್ತಾಯಿಲ್ಲ, ಎರಡು ಸಾವಿರದ ಇಪ್ಪತ್ತರಿಂದ ಖಾಲಿ ಆದಂಥ ಹುದ್ದೆಗಳ ನೇಮಕಾತಿ ಆಗ್ತಾಯಿಲ್ಲ ಪಂಚಾಯತ್ ಸಿಬ್ಬಂದಿಗೆ. ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರದು ಅತಿ ಕಡಿಮೆ ಬರೀ ಎರಡು ಸಾವಿರ ರೂಪಾಯಿ ಗೌರವಧನ ಇದೆ.
ನಮ್ಮಲ್ಲಿ ಏನು ಸರ್ಕಾರ ಒಂದು ಸಂವಿಧಾನಬದ್ಧ ತಿದ್ದುಪಡಿಯಾಗಿ ಸ್ಥಳೀಯ ಸರ್ಕಾರ, ಗ್ರಾಮ ಸರ್ಕಾರ ಅನ್ನೋ ನಿಟ್ಟಿನಲ್ಲಿ ಏನು ಎಪ್ಪತ್ತ್ಮೂರನೇ ತಿದ್ದುಪಡಿಯಾಗಿ ಒಂದು ಸಂವಿಧಾನ ತಿದ್ದುಪಡಿಯಾಗಿದೆ, ಆ ರೀತಿ ನಮ್ಮ ಗ್ರಾಮ ಪಂಚಾಯತಿಗಳು ನಡೀತಾ ಇಲ್ಲ. ಅದರಲ್ಲಿ ಮುಖ್ಯವಾಗಿ ಉತ್ತರ ಕರ್ನಾಟಕದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಈ ಬೆಂಗಳೂರು ಸುತ್ತಮುತ್ತ ಇರೋರ್ಗೆ ಒಂಚೂರು ಸ್ವಂತ ಸಂಪನ್ಮೂಲ ಜಾಸ್ತಿ ಇರ್ತದೆ, ಅಲ್ಲಿ ದೂರ ಇರೋರು ಸ್ವಂತ ಸಂಪನ್ಮೂಲ ಕಡಿಮೆ. ನಮ್ಮ ಸಿಬ್ಬಂದಿಗಳಿಗೆ ಸರಿಯಾಗಿ ಸರ್ಕಾರದಿಂದ ವೇತನನ ಜಮಾ ಆಗೋದಿಲ್ಲ. ಮತ್ತು ಈ ಎರಡು ಸಾವಿರದ ಇಪ್ಪತ್ತರಿಂದ ಆ ಸೆಲೆಕ್ಷನ್ಸ್ ಮೊದಲು ಗ್ರಾಮ ಪಂಚಾಯತಿಯಿಂದ ನೇಮಕಾತಿ ಆಗ್ತಿತ್ತು, ಈಗ ಜಿಲ್ಲಾ ಪಂಚಾಯತಿ ನೇಮಕಾತಿ ಮಾಡೋ ಸಿಸ್ಟಮ್ ಮಾಡಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ಸಿಬ್ಬಂದಿ ಯಾರು ರಿಟೈರ್ಡ್ ಆದರು, ಯಾರೋ ಪ್ರಮೋಷನ್ ಆಗಿ ಹೋದರು, ಇನ್ನೊಂದು ಅನ್ಯ ಇಲಾಖೆಗೆ ಹೋದರು, ಏರು ಹೋದರೂ ವಾಪಸ್ ನೇಮಕಾತಿ ಆಗಿಲ್ಲ. ನ ಸುಮಾರು ಇಪ್ಪತ್ತೊಂಬತ್ತು ಇಲಾಖೆ ಕೆಲಸ ವಹಿಸ್ತಾರೆ ನಮ್ಮ ಇಲಾಖೆಗೆ. ಇಷ್ಟು ಇಲಾಖೆ ಕೆಲಸ ಮಾಡಬೇಕಾದ್ರೆ ಒಂದು ಪಿ ಡಿ ಒಗೆ ಅದನ್ನು ಉನ್ನತೀಕರಿಸಿ ಅಪ್ಗ್ರೇಡ್ ಮಾಡಿ ಬಿ ದರ್ಜೆಗೆ ಮಾಡಿ ಅಂತ ಕೇಳಿದರೆ ಅದನ್ನು ಮಾಡೋಕೆ ರೆಡಿ ಇಲ್ಲ ಸರ್ಕಾರದವರು. ಅದು ಆವಾಗಲೇ ಡೆಪ್ಯೂಟಿ ತಹಶೀಲ್ದಾರ್ ಕೇಡರ್ನಲ್ಲಿ ಹುದ್ದೆ ಇದೆ, ಅದ್ರ ಮೇಲೆ ಒಂದು ಇನ್ಕ್ರಿಮೆಂಟ್ ಹಾಕಬೇಕಾಗಿತ್ತು. ಸುಮಾರು ಹದಿನೈದು ವರ್ಷ ಆಯ್ತು ಈಗ ಅದು ಹೆಚ್ಚು ಕಡಿಮೆ ಬಿ ಗೇಡ್ರ್ ದಾಟಿ ಹಾಕಿ ಆ ಮೇಲಿನ ಬೇಸಿಕ್ನಲ್ಲಿ ಇದ್ದೀವಿ. ಒಂದು ರೂಪಾಯಿ ಖರ್ಚಾಗದೆ ಕೇವಲ ಯಾಕಂದರೆ ಅಲ್ಲಿ ಕೆ ಡಿ ಪಿ ಮೀಟಿಂಗ್ ಮಾಡಬೇಕು, ಗ್ರಾಮ ಸಭೆ ಮೀಟಿಂಗ್ ಮಾಡಬೇಕು, ಎಲ್ಲ ಇಲಾಖೆಗಳನ್ನ ಸಮನ್ವಯ ಮಾಡಿಕೊಂಡು ಗ್ರಾಮದ ಅಭಿವೃದ್ಧಿ ಮಾಡಬೇಕು. ಆ ಗ್ರಾಮದಲ್ಲಿ ಬೇರೆ ಬೇರೆ ಇಲಾಖೆ, ಉದಾಹರಣೆಗೆ ಪ್ರಾಥಮಿಕ ಇಲಾಖೆ ವೈದ್ಯರಿರ್ಬೋದು, ಪಶು ವೈದ್ಯಾಧಿಕಾರಿಗಳು, ಅವರೆಲ್ಲ class two class one officers ಇದ್ದಾರೆ. ನಾವು ಕ್ಲಾಸ್ ತ್ರೀನವರು ಮೀಟಿಂಗ್ ಕರೆದ್ರೆ ಅವ್ರು ಬರ್ತಾರ, ನಮಗೆ ಹೇಗೆ ಮರ್ಯಾದೆ ಕೊಡ್ತಾರೆ ಅವರು? ನಮಗೆ ಚೆಕ್ ಸೈನಿಂಗ್ ಅಥಾರಿಟಿ ಇದೆ, ನಾವು ಸಿ ಕೇಡ್ರ್ ಇಟ್ಕೊಂಡು ಚೆಕ್ ಸೈನಿಂಗ್ ಮಾಡ್ತಾಯಿದ್ದೀವಿ, ಅಧ್ಯಕ್ಷತೆ ಜಂಟಿಯಾಗಿರ್ತದೆ. ಈಗೆಲ್ಲ ಡೊಂಗಲ್ ಮಾಡ್ತಿದ್ದಾರೆ, ಕೋಟ್ಯಾಂತರ ರೂಪಾಯಿ ಸರ್ಕಾರದಿಂದ ಅನುದಾನ ಬರ್ತಾಯಿದೆ, ಸಾವಿರಾರು ಕಾಮ ಕೆಲಸಕ್ಕೆ ಲೇಬರ್ ಬರ್ತಿದ್ದಾರೆ, ಇವರೆಲ್ಲ ಪೇಮೆಂಟ್ ಮಾಡಬೇಕು. ನಮ್ಮಲ್ಲಿ ಸಿಬ್ಬಂದಿ ಕೊರತೆಯೂ ಇದೆ. ನಮ್ಮ ಸುಮಾರು ಎರಡು ಸಾವಿರದ ಹತ್ತು ವರ್ಷ ಮೇಲಾಯಿತು ನಮ್ಮ ಪಿ ಬಿ ಎಡ್ ಉನ್ನತೀಕರಣ ಕೇಳ್ತಾ ಇದ್ದೀವಿ, ಅದನ್ನು ಮಾಡ್ತಾಯಿಲ್ಲ. ಸರ್ಕಾರಕ್ಕೆ ಹೊರೆ ಆಗದೇ ಇರುವಂಥದ್ದು ಮಾಡ್ತಾಯಿಲ್ಲ. ಇಲ್ಲಿ ಕುತ್ಕೊಂಡು ಯಾವ್ಯಾವುದು ಸರಿಯಾಗಿ ತೀರ್ಮಾನ ಇಲ್ಲಿ ಬೆಂಗಳೂರು ಮಟ್ಟದಲ್ಲಿ ಅಷ್ಟೇ ಆಗ್ತಾ ಇದ್ದಾವೆ, ಅವು ಹಳ್ಳಿಯಲ್ಲಿ ಮಟ್ಟ ಆಗಬೇಕು. ಪಂಚಾಯತ್ಗಳನ್ನು ಸ್ಥಳೀಯ ಗ್ರಾಮ ಸರ್ಕಾರವಾಗಿ ಎಲ್ಲರ ರೀತಿಯಿಂದ ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳ ಬೇಡಿಕೆ, ಅವ್ರ ವೇತನ ಪರಿಷ್ಕರಣೆ ಆಗ್ಬೋದು. ಈಗೆಲ್ಲ ಈಗಿನ ತು ದಿನಮಾನ ನಿಮ್ಗೆ ಗೊತ್ತು, ಎಲ್ಲ ಎಷ್ಟು ತುಟ್ಟು ಸಿಪಾಯಿಗಳು ಇರ್ಬೋದು, ಸ್ವಚ್ಛತೆಗಾರರು, ಗಟ್ರ ಮಣ್ಣು, ಕರ ವಸೂಲಿಗಾರರು, ಡಾಟಾ ಎಂಟ್ರಿ ಆಪ್ರೇಟ್ರು. ನಾ.
ನಾವು ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನಿಂದ ಈ ಒಂದು ಮುಷ್ಕರಕ್ಕೆ ಬಂದಿದ್ದೇವೆ. ನಮ್ಮ ರಾಜ್ಯಾದ್ಯಂತ ಏನು ಮುಷ್ಕರ ನಡೀತಾ ಇದೆ, ಬೇಡಿಕೆ ಏನಂತ ಹೇಳಿದ್ರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಒಂದು ಭಾಳ ವರ್ಷಗಳಿಂದಲೂ ನೇಮಕವಾದ ನಂತರ ಯಾವುದೇ ರೀತಿಯ ಬಡ್ತಿ ಆಗಲಿಲ್ಲ. ಅದೇ ರೀತಿ ಉಳಿದ ವೃಂದಗಳು grade one secretary, grade two ಸೆಕ್ರೆಟ್ರಿಗಳು ಹಾಗೂ ಲೆಕ್ಕ ಸಹಾಯಕರುಗಳು ಅವುಗಳಿಗೂ ಕೂಡ ಬಡ್ತಿ ಆಗ್ತಾ ಇಲ್ಲ. ಅದೇ ರೀತಿ ಗ್ರಾಮ ಪಂಚಾಯತಿ ನೌಕರರಾದ ನಮ್ಮ ಡಿ ಒಗಳು, ಕರ ವಸೂಲಿಗಾರರು ಅವ್ರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಬಡ್ತಿ ವೇತನ ಬಗ್ಗೆ ನ್ಯಾಯಯುತವಾದ ಒಂದು ನ್ಯಾಯವಾಗಿ ಅವರಿಗೆ ಸಲ್ಲಬೇಕಾದಂಥ ಒಂದು ಇದು ಸಲ್ತಾ ಇಲ್ಲ. ಆ ಒಂದು ಕಾರಣಕ್ಕಾಗಿ ನಾವೆಲ್ಲರೂ ಈ ದಿನ ವಿರಾಜಪೇಟೆ ತಾಲೂಕಿನಿಂದ ಬೆಂಗಳೂರಿಗೆ ಬಂದಿದ್ದೇವೆ. ಹೌದು, ಅದೇ ರೀತಿ ನೌಕರರ ನೇಮಕಾತಿ ಕೂಡ ರಾಜ್ಯಾದ್ಯಂತ ಎಲ್ಲ ನೌಕರರ ನೇಮಕಾತಿ ಕೂಡ ಆಗ್ತಾ ಇಲ್ಲ.
ಕರು ವಸೂಲಿಗಾರರು, ಆಮೇಲೆ ನಮ್ಮ ಡಾಟಾ ಎಂಟ್ರಿ ಆಪ್ರೇಟರ್ಗಳ ನೇಮಕ ಹೊಸದಾಗಿ ನೇಮಕಾತಿ ಯಾವುದೂ ಆಗ್ತಾ ಇಲ್ಲ. ಈ ಒಂದು ಕಾರಣ ಅದು ಕೂಡ ಆಗಬೇಕು. ಆದ್ದರಿಂದ ನೌಕ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಸಂಖ್ಯೆಯನ್ನು ಕೂಡ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಭಾಳ ಕಡಿಮೆ ಇದೆ. ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಎರಡೆರಡು ಪಂಚಾಯತಿಗಳ ಒಂದು ಪ್ರಭಾರ ಇದೆ. ಈ ಒಂದು ಒತ್ತಡ ಹೆಚ್ಚಿರೋದ್ರಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ಯೋಜನೆಗಳಲ್ಲೂ ಕೂಡ ಏನು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅವರು ರಿಸ್ ಇದು ಕೇಳ್ತಾರೆ, ರಿಸಲ್ಟ್ ಕೇಳ್ತಾರೆ. ಅದು ನಮಗೆ ಅದು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಒಂದು ಕಾರಣಕ್ಕೆ ಎಲ್ಲ ಬೇಡಿಕೆಗಳನ್ನ ಮುಂದಿಟ್ಕೊಂಡು ನಾವು ಈ ದಿನ ಕೊಡಗಿನಿಂದ ಬಂದಿದ್ದೀವಿ ಸರ್.
ನಾವು ವಿರಾಜಪೇಟೆ ತಾಲೂಕು ಕೊಡ ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿಂದ ಬಂದಿದ್ದೀವಿ. ನಾವು ಡಾಟಾ ಎಂಟ್ರಿ ಆಪ್ರೇಟರ್ ಆಗಿ ವರ್ಕ್ ಮಾಡ್ತಿದ್ದೀವಿ. ನಮ್ಮ ಯಾವುದೇ ಬೇಡಿಕೆಗಳನ್ನು ನಮಗೆ ಸರ್ಕಾರದಿಂದ ಈಡೇರಿಸ್ಕೊಡ್ತಾ ಇಲ್ಲ. ಮತ್ತು ನಮ್ಮ ಗ್ರಾಮ ಪಂಚಾಯತಿ ನೌಕರರಿಗೆ ಕಡಿಮೆ ವೇತನ ಕೊಟ್ಬಿಟ್ಟು ಈ ಹಾಜರಾತಿ ತಂತ್ರಾಂಶದಲ್ಲಿ ನಾವು ಅಟೆಂಡೆನ್ಸ್ನ ಕೊಡಬೇಕು ಅಂತ ಅಂದ್ಬಿಟ್ಟು ತಂದಿಟ್ಟಿದ್ದಾರೆ. ಇದರಿಂದ ತುಂಬ ನೌಕರರಿಗೆ ತೊಂದರೆ ಆಗ್ತಾ ಇದೆ. ಮತ್ತು ಯಾವುದೇ ರಜಾ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ. ಹತ್ತು ದಿನ ಕೊಡ್ತಾ ಇದ್ದಾರೆ ಅಷ್ಟೇ, ಅದು ನಮ್ಮ ಮಹಿಳೆಯರಿಗೆ ಸಾಕಾಗ್ತಾ ಇಲ್ಲ. ಮತ್ತು ವೇತನನೂ ತುಂಬ ಕಡಿಮೆ ಕೊಡ್ತಾ ಇದ್ದಾರೆ. ತುಂಬ ಕೆಲಸ ಜಾಸ್ತಿ ಮಾಡಿಸ್ತಾ ಇದ್ದಾರೆ. ಡಾಟಾ ಎಂಟ್ರಿ ಆಪ್ರೇಟರ್ಗೆ ತುಂಬ ವರ್ಕ್ಗಳು ಜಾಸ್ತಿ ಇದೆ. ಇದರಿಂದ ನಮಗೆ ತುಂಬ ತೊಂದರೆಗಳಾಗ್ತಾ ಇದೆ. ನಮಗೆ ಒಳ್ಳೆ ವೇತನ ಕೊಡಬೇಕು ಮತ್ತು ಆರೋಗ್ಯಕ್ಕೆ ಏನು ಬೇಕು ಇ ಎಸ್ ಐ ಮತ್ತು ಪಿ ಎಸ್ ಐ ಮಾಡಿಕೊಡ್ಬೇಕು. ನಮಗೆ ಸರ್ಕಾರಿ ನೌಕರರಾಗಿ ಮಾಡಬೇಕು. ಮ.
ಸರ್ ನಮಸ್ಕಾರ. ನಾವು ಚಿತ್ರದುರ್ಗ ಜಿಲ್ಲಾ ಗ್ರಾಮ ಜಿಲ್ಲಾ ಪಂಚಾಯತಿ ಚಿತ್ರ ಹೊಳಲ್ಕೆರೆ ತಾಲೂಕು ಹೊರಕೆದೇಪುರ ಗ್ರಾಮ ಪಂಚಾಯತಿ ಪಿ ಡಿ ಒ ಇದ್ದೀನಿ ನಾನು. ಏನು ನಾವು ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷ ಆಗಿದ್ದ ವರದ್ರ ವರದ್ರವರು ಏನು ಇವತ್ತು ಕರೆ ಕೊಟ್ಟರಲ್ಲ ಏನು ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ನಾವು ಬಂದಿರತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಏನು ನಾವು ಪಂಚ ನೌಕರರು ಅಂತ ಹೇಳ್ಬಿಟ್ಟು ಇಡೀ R R D P R ಇಲಾಖೆಯಿಂದ ಐದು ಎಲ್ಲ ಬಿಲ್ ಕಲೆಕ್ಟರ್ಗಳು, ಸೆಕ್ರೆಟರಿಗಳು, ಕಾರ್ಯದರ್ಶಿಗಳು, ಪಿ ಡಿ ಒ ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯಗಳ ಒಕ್ಕೂಟ ಕೂಡ ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಭಾಗಿಯಾಗಿದೆ. ನಮ್ಮ ಒಂದು ಬೃಹತ್ತಾದ ಒಂದು ಈ ಒಂದು ಇವತ್ತೇನು ಮುಷ್ಕರ ನಡೀತಿದೆಯಲ್ಲ, ಇದಕ್ಕೆ ಮೂಲ ನಮ್ಮ ಅನೇಕ ಬೇಡಿಕೆಗಳನ್ನು ಮಾನ್ಯ ಸರ್ಕಾರ ಇದನ್ನು ಒಂದು ಪರಿಗಣಿಸಿ ನಮ್ಮೆಲ್ಲರಿಗೂ ಒಂದು ಈ ಒಂದು ಏನು ಗ್ರಾಸ್ ರೂಟ್ ಲೆವೆಲಲ್ಲಿ ಸರ್ಕಾರದ ಯಾವುದೇ ಯೋಜನೆಗಳನ್ನಾಗಲಿ ನಾವು ತಳಮಟ್ಟದಲ್ಲಿ ಅದನ್ನು ಸರ್ಕಾರದ ಯೋಜನೆಗಳನ್ನು ಭಾಳ ಸಕ್ಸಸ್ ಆಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು ಯಾರಪ್ಪ ಅಂದರೆ ನಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒಗಳು, ಕಾರ್ಯದರ್ಶಿಗಳು, ಬಿಲ್ ಕಲೆಕ್ಟರ್ಗಳು, ವಾಟರ್ ಮ್ಯಾನ್ಗಳು ಎಲ್ಲರೂ ಕೂಡ ಸರ್ಕಾರದ ಅನೇಕ ಯೋಜನೆಗಳನ್ನು ಕೂಡ ನಾವು ಈ ಯಾವುದೇ ಒಂದು ಕ್ಷಣ ಕೂಡ ನೀವು ಒಂದು ಇದು ಮಾಡ್ದಂಗೆ ಅವನ್ನ ಕಾಲ ಕಾಲಕ್ಕೆ ಸ್ಕೀಮ್ಗಳನ್ನು ನಾವು ಪ್ರತಿ ಗ್ರಾಸ್ ರೂಟ್ ಲೆವೆಲ್ ಇರ್ತಕ್ಕಂಥ ಜನಗಳಿಗೆ, ಸಾರ್ವಜನಿಕರಿಗೆ ತಲುಪಿಸುವ ಕೆಲಸ ಮಾಡ್ತಿದ್ವಿ. ಅದೇ ರೀತಿ ಕೂಡ ಈ ಒಂದು ಕೆಲಸ ಕಾರ್ಯಗಳಲ್ಲಿ ಅನೇಕ ಒತ್ತಡಗಳಿದ್ದಾವೆ. ಅನೇಕ ಒತ್ತಡಗಳಲ್ಲಿ ದಿನಕ್ಕೆ ದಿನಕ್ಕೆ ನಮ್ಮ ದಿನ ಪ್ರತಿದಿನ ಕೂಡ ಆನ್ಲೈನ್ ಯೋಜನೆ, ಆನ್ಲೈನಲ್ಲಿ ಅನೇಕ ಸ್ಕೀಮ್ಗಳನ್ನು ಬಿಡೋದ್ರಿಂದ ನಮಗೆ ಅಲ್ಲಿ ಏನಾಗ್ತಿದೆ ಅಂದರೆ ಅವುಗಳನ್ನು ಕಾ ತಕ್ಷಣ ಅವುಗಳನ್ನ ಆ ಒಂದು ಯೋಜನೆಗಳನ್ನು ಕೆಲವು ಮಾಡೋಕ್ಕಾಗ್ತಿಲ್ಲ. ಅಂಥ ಅನೇಕ ಸ್ಕೀಮ್ಗಳನ್ನು ಅನಗತ್ಯವಾಗಿ ಏರುವುದರ ಬದಲಾಗಿ ಅವುಗಳನ್ನು ಸರಳವಾಗಿ ಜನಗಳಿಗೆ ನಾವು ಏನು ಕೊಡ್ತೀವಲ್ಲ ಅವುಗಳನ್ನ ತಲುಪೋ ರೀತಿಯಲ್ಲಿ ಅವರು ನಮಗೆ ಸರ್ಕಾರ ಒಂದು ಯೋಜನೆಯನ್ನು ರೂಪಿಸಿಕೊಡ್ಬೇಕು. ಅದೇ ರೀತಿ ನಮ್ಮ ಯೋಜನೆ ನಮ್ಮ ಅನೇಕ ಬೇಡಿಕೆಗಳಲ್ಲಿ ಬೃಹತ್ ಬೇಡಿಕೆ ಅನೇಕ ಬೇಡಿಕೆಗಳಲ್ಲಿ ಏನಪ್ಪ ಅಂತಂದರೆ ಪಿ ಡಿ ಒಗಳನ್ನು ಬಡ್ತಿ ಕೊಡ್ತೀವಿ ಅಂತ ಹೇಳಿದರು. ಅದರಲ್ಲಿ ಕೇವಲ ಸಾವಿರದ ಐನೂರು ಕೊಟ್ಟರು. ಅದರಲ್ಲಿ ಇನ್ನೂ ಸಾವಿರ ಆರು ಸಾವಿರದ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಕೇವಲ ಸಾವಿರದ ಐ ಸಾವಿರದ ಐನೂರು ಮಾತ್ರ ಕೊಟ್ಟಿದ್ದಾರೆ. ಅದೇ ರೀತಿ ಗ್ರೇಡ್ ಒನ್ನು ಗ್ರೇಡ್ ಟು ಸೆಕ್ರೆಟರಿಗಳು ಈ ಕ್ಷಣಕ್ಕೂ ಕೂಡ ಅನೇಕ ಬಿಲ್ ಕಲೆಕ್ಟರ್ಗಳು ಗ್ರೇಡ್ ಒನ್ ಗ್ರೇಡ್ ಟೂ ಇಂದ ಈ ಕ್ಷಣಕ್ಕೂ ಕೂಡ ಕಾಯ್ತಿದ್ದಾರೆ. ಅವುಗಳು ಕೂಡ ಮಾಡಿಕೊಡೋಕ್ಕಾಗಿಲ್ಲ. ತಳಮಟ್ಟದಲ್ಲಿ ಕೆಲಸ ಮಾಡ್ತಿದ್ವಿ. ಅದಕ್ಕೆ ಮಾನ್ಯ ಸರ್ಕಾರ ದಯವಿಟ್ಟು ಪರಿಗಣಿಸಿ ಎಲ್ಲ ಅಧ್ಯಕ್ಷರುಗಳು ಕೂಡ ಬಂದಾರೆ ಇವತ್ತು. ಸರ್ಕಾರ ಕರ್ನಾಟಕದ ಮೂಲೆ ಮೂಲೆಗಳಿಂದ ಅನೇಕ ಗ್ರಾಮ ಪಂಚಾಯತ್ ಸದಸ್ಯರುಗಳು ಸಣ್ಣ ಸಣ್ಣ ಮಕ್ಕಳ ಜೊತೆಗೂ ಸಹ ಬಂದಿದ್ದಾರೆ. ಅವರನ್ನ ಪರಿಗಣಿಸಿ ಮಾನ್ಯ ಸರ್ಕಾರದ ನಾವು ಪರವಾಗಿ ಕೆಲಸ ಮಾಡ್ತಿದ್ದೀವಿ. ಅದಕ್ಕೆ ಸರ್ಕಾರ ಪರಿಗಣಿಸಿ ಸದಸ್ಯರುಗಳದ್ದು ಒಂದು ಏನಪ್ಪ ಬೇಡಿಕೆ ಅಂತಂದರೆ ಹಿಂಗೆ ಕೊಡ್ತಾರೆ, ಹಿಂಗೆ ಇಸ್ಕೊಂತಾರೆ. ಅಂದರೆ ಅನೇಕ ಯೋಜನೆಗಳಲ್ಲಿ ದುಡ್ಡನ್ನು ಬಿಡುಗಡೆ ಮಾಡಿದಂಥ ಸಂದರ್ಭದಲ್ಲಿ ಈ ಕಡೆ ಕೊಟ್ಟು ಹಿಂಗೆ ಇಸ್ಕೊಂತಾರೆ. ಅಂದರೆ ಏನು ಇಸ್ಕೊಂತಾರಪ್ಪ ಅಂತಂದರೆ ಅಲ್ಲಿ ಆ ಸ್ಕೀಮಿನ ಅನೇಕ ಕೂ ಕೂಸಿನ ಮನೆ ಯೋಜನೆ ಅಂತ ಬಂದಿದೆ, ಅದಕ್ಕೂ ಕೂಡ ನಾವು ಭಾಳ ಕ್ರಮವಹಿಸಿ ಕೆಲಸ ಮಾಡ್ತಿದ್ದೀವಿ. ಅದೇ ರೀತಿ ಗ್ರಂಥಾಲಯ ಮೇಲ್ವಿಚಾರಕರಿಗೂ ಕೂಡ ನಾವು ಉಸ್ತುವಾರಿ ಅವರಿಗೆ ಕೂಡ ಅಲ್ಲಿ ಕೂಡ ಅವರು ನಮ್ಮ ಹಂತಕ್ಕೆ ಬಂದಾರೆ. ಈಗ ಅದನ್ನು ಕೂಡ ಮಾನ್ಯ ಸರ್ಕಾರ ವಹಿಸಿದೆ ಅಂತ ಹೇಳ್ಬಿಟ್ಟು ಅವರಿಗೂ ಅನೇಕ ಯೋಜನೆಗಳನ್ನು ಕೊಡ್ತಿದ್ದೀವಿ. ಅಲ್ಲಿ ಡಿಜಿಟಲೀಕರಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀವಿ. ಅವುಗಳಿಗೂ ಕೂಡ ನಾವು ಅನುದಾನವನ್ನು ಬರ್ಸೋಕ್ಕಾಗ್ತಿಲ್ಲ. ಪಬ್ ಏನಾಗಿದೆ ಅಂದರೆ ಹೋದ ಎರಡು ವರ್ಷ ಬರಗಾಲ ಇತ್ತು. ಅಂಥ ಸಂದರ್ಭದಲ್ಲೂ ಕೂಡ ಗ್ರಾಮೀಣ ಪ್ರದೇಶಗಳಲ್ಲಿ ಜನರು ಕಂದಾಯ ಕೊಡೋದು ಕೂಡ ದುರ್ಬಲ ಆಗೈತಿ. ನಾವು ಟಾರ್ಗೆಟ್ ಮಾಡ್ತಿದ್ರೆ ಕಂದಾಯ ನೀವು ಡಿ ಸಿ ಬಿ ಕಂದಾಯ ಕಲೆಕ್ಷನ್ ಮಾಡಲೇಬೇಕಂತಾರೆ. ಮನೆ ಹತ್ರ ಹೋದಾಗ ಫಾರ್ ಎಕ್ಸಾಂಪಲ್ ಒಂದು ಹಳ್ಳಿಯಲ್ಲಿ ಹೋಗಿದ್ದೀವಿ, ಕೇವಲ ನಮಗೆ ಒಂದು ಹಗಲೆಲ್ಲ ನನ್ನ ಬಿಲ್ ಕಲೆಕ್ಟರ್ ಕಳಿಸಿನೇ ಒಂದು ಸಾವಿರದ ಐನೂರು ರೂಪಾಯಿ ಮಾತ್ರ ಕೊಟ್ಟಾರೆ. ಆ ಅಲ್ಲಿ ಇರ್ತಕ್ಕಂಥ ಇನ್ನೂರು ಹಳ್ಳಿಗಳಿದ್ದಾವೆ, ಇನ್ನೂರು ಮನೆಗಳಿದ್ದಾವೆ. ಇನ್ನೂರು ಮನೆಗಳಲ್ಲಿ ಬೆಳಗ್ಗೆಯಿಂದ ಹೋಗಿ ಮಧ್ಯಾಹ್ನ ಎರಡು ಗಂಟೆ ಬಂದ ನಾನು ಬಿಲ್ ಕಟ್ಟರೆ ಸಾವಿರದ ಇನ್ನೂರು ರೂಪಾಯಿ. ಯಾಕಪ್ಪ ಈ ರೀತಿ ಅಂತ ನಾನು ಕೇಳಿದಾಗ, ಸಾರ್ ಜನಗಳು ದುಡ್ಡಿಲ್ಲ ಸರ್, ನೀವು ಯಾಕೆ ಬಂದಿರಿ ಈಗ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಯಾವುದೋ ಒಂದು ರೀತಿಯಲ್ಲಿ ಮ ನಿರ್ಲಕ್ಷ್ಯ ಮಾಡಿ ನಮಗೆ ಬೈತಾರೆ ಸರ್, ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೇಳಿದರು. ಇಂಥ ಅನೇಕ ಟಾರ್ಗೆಟ್ ಮಾಡ್ತಕ್ಕಂಥದ್ದನ್ನು ಕಡೆಗಣಿಸಿ ನಮಗೆ ಕೆಲಸ ಮಾಡೋಕ್ಕೆ ಅನುಕೂಲ ಮಾಡಬೇಕು. ಅದೇ ರೀತಿ ಅನೇಕ ಬಡ್ತಿಗಳಿದ್ದಾವೆ, ಪ್ರಮೋಷನ್ಗಳಿದ್ದಾವೆ, ಎಷ್ಟೆಷ್ಟು ಪ್ರಮೋಷನ್ಗಳಿದ್ದಾವೆ, ಯಾವನ್ನೂ ಕೊಡ್ತಿಲ್ಲ. ದಯವಿಟ್ಟು ಸರ್ಕಾರ ಪರಿಗಣಿಸಿ ನಮ್ಮ ಸದಸ್ಯರುಗಳದ್ದು ಭಾಳ ಒಂದು ಮುಖ್ಯವಾದ ಏನಪ್ಪ ಅಂದರೆ ಅವ್ರದ್ದು ಒಂದು ವೇತನ ಜಾಸ್ತಿ ಮಾಡ್ಬೇಕಂತ ಹೇಳ್ಬಿಟ್ಟು ಕೇಳ್ತಿದ್ದಾರೆ, ಸಿಟ್ಟಿಂಗ್ ಚಾರ್ಜನ್ನು ಕೊಡ್ಬೇಕಂತ ಹೇಳ್ತಾರೆ. ಅಂಥವುಗಳೆಲ್ಲ ಸರ್ಕಾರ ಪರಿಗಣಿಸಿ ಕೊಡ್ಬೇಕಂತ ಹೇಳ್ಬಿಟ್ಟು ಮಾನ್ಯ ಸರ್ಕಾರದಲ್ಲಿ ನಾವು ನಮ್ಮ ರಾಜ್ಯಾಧ್ಯಕ್ಷ ಪರವಾಗಿ ನಾವು ಚಿತ್ರದುರ್ಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇದ್ದೀವಿ ಸರ್.
ಹೊಳಲ್ಕೆರೆ ತಾಲ್ಲೂಕು ಗ್ರಾಮ ಪಂಚಾಯತಿ ಸಂಘದ ಅಧ್ಯಕ್ಷನಾಗಿ ಮಾತನಾಡ್ತಿದ್ದೀನಿ. ನಾವು ಗ್ರಾಮ ಪಂಚಾಯತಿಗಳಲ್ಲಿ ಏನಾಗಿದೆ ಅಂದರೆ, ಸದಸ್ಯರು ಈಗ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಪ್ರತಿಯೊಬ್ಬರಿಗೂ <clears throat> ವೇತನ ಇದೆ. ಬಟ್ ನಮ್ಮ ಸದಸ್ಯರಿಗೆ ಏನು ವೇತನ ಇದೆ? ಸಾವಿರ ರೂಪಾಯಿ ಕೊಡ್ತಾರೆ. ಸಾವಿರ ರೂಪಾಯಿ ವೇತನದಲ್ಲಿ ಒಬ್ಬ ಸದಸ್ಯ ಏನು ಮಾಡಬೇಕು? ನಾವಾಗವಾಗ ಲಂಚ ತಗೋಬೇಕಾಗುತ್ತೆ, ಅಂಥ ಕೆಲಸಗಳು ಮಾಡಬೇಕಾಗುತ್ತೆ. ಆದ್ದರಿಂದ ದಯಮಾಡಿ ಸರ್ಕಾರ ಅವ್ರು ಹೆಂಗೆ ಎಮ್ ಎಲ್ ಸಿಗಳು, ಎಮ್ ಎಲ್ ಎಗಳಿಗೆ ಯಾವುದೇ ರೀತಿ ಸವಲತ್ತುಗಳನ್ನ ಕೊಡ್ತಾರೋ ಅದೇ ರೀತಿ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೂ ಸವಲತ್ತು ಕೊಡಲಿ ಅಂತೇಳಿ ನಮ್ಮದು ಒಂದು ಒತ್ತಾಯ.
ರಾಜ್ಯದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮೆಂಬರ್ಗಳು ಇರ್ತವ್ರೆ. ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಗ್ರಾಮ ಪಂಚಾಯತಿ ಅರಳಿ ಪಂಚಾಯತಿ ಅಧ್ಯಕ್ಷರು ನಾವು ಜನಪ್ರತಿನಿಧಿಗಳಿಗೆ ಸಹಕಾರ ಕೊಡ್ತಾ ಇಲ್ಲ. ಅದನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್ಕಾರ ಅಂತ ನಮ್ಮ ಮನವಿ.
ಎಲ್ಲ ನಮ್ಮ ಪಂಚಾಯತ್ ನೌಕರರೆಲ್ಲ ಬಂದಿದ್ವಿ. ನಮ್ಮ ಯಾವುದೇ ನಮ್ಮ ಕೆಲಸ ಕಾರ್ಯಗಳಿಗೆ ಯಾವುದೋ ಜಾಸ್ತಿ ತುಂಬಾ ಜಾಸ್ತಿ ಆಯಿತು ಹೊರತು ನಮ್ಮಲ್ಲಿ ತುಂಬಾ ಕಷ್ಟ ಕೊಡ್ತಾವ್ರೆ ಹೊರತು ನಮ್ಮ ಬೇರೆ ಇಲಾಖೆಯಿಂದ ನಮಗೆ ಬೇರೆ ಇಲಾಖೆಯಿಂದ ಬೇರೆ ಇಲಾಖೆ ಕೆಲಸಗಳು ನಮ್ಮ ಇಲಾಖೆ ಕೊಡ್ತಾಯಿದ್ದಾರೆ. ಭಾಳ ಹಿಂಸೆ ಆಗ್ಬಿಡುತ್ತೆ ನಮ್ಮ ಕೆಲಸ ಮಾಡೋಕ್ಕೆ. ಪ್ಲಸ್ಸು ಪ್ರಮೋಷನ್ನು ಇನ್ನು grade one secre grade two secretary grade one ಹೋಗೋಕ್ಕಾಗ್ತಾಯಿಲ್ಲ. ಯಾವುದೇ ಪಿ ಡಿ ಒಗಳು ಪಿ ಡಿ ಒಗಳು ಮತ್ತೆ ಪ್ರಮೋಷನ್ ಹೋಗೋಕ್ಕಾಗ್ತಾಯಿಲ್ಲ. ಎಲ್ಲ ಅಲ್ಲೇ ಸ್ಟ್ರಕ್ ಆಗ್ಬಿಡುತ್ತೆ. ಬೇರೆ ಕಡೆಯಿಂದ ಬೇರೆ ಇವರೆಲ್ಲ ಮ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಕೋತಾರೆ ಹೊರತು ಸರ್ಕಾರ ನಮ್ಮಲ್ಲಿ ಏನು ಮಾಡ್ತಾಯಿಲ್ಲ. ಪ್ರ ನಮ್ಮ ಪಂಚಾಯಿತಿ ಗ್ರಾ ಯಾವುದೇ ರೀತಿ ಪ್ರಮೋಷನ್ ಕೊಡ್ತಾ ಇಲ್ಲ. ಪ್ಲಸ್ ಕೆಲಸ ಒತ್ತಡ ಜಾಸ್ತಿ ಆಗಿದೆ.
ನಮ್ಮ ತಿಂಗಳ ಕರೆಕ್ಟಾಗಿ ವೇತನ ಇಲ್ಲ.
ಆಮೇಲೆ ವೇತನ ಕಮ್ಮಿ ಆಗಿದೆ. ಹಾಂ.
ನಮಸ್ಕಾರ, ನಾನು ಚಿಕ್ಕಮಗಳೂರು ಜಿಲ್ಲೆಯಿಂದ ಎರಡು ಸಾವಿರದ ಎಂಟರಿಂದಲೂ ಕೆಲಸ ಮಾಡ್ತಾನೆ ಡಿ ಯು ಆಗಿ. ಇದುವರೆಗೂ ಅನುಮೋದನೆ ಕೊಟ್ಟಿಲ್ಲ. ಆದರೂ ಕೆಲಸ ಮಾಡ್ತಾನೆ, ಸ್ಯಾಲ್ರಿ ಕೊಡ್ತಾ ಇದ್ದಾರೆ. ಬಟ್ ಇವೆಲ್ಲ ಅನುಮೋದನೆ ಇವೆಲ್ಲ ಕೊಡಲಿ ಅಂತ ಎರಡು ಸಾವಿರದ ಎಂಟರಿಂದಲೂ ಹತ್ತು ವರ್ಷ ಆಯ್ತು ಕೆಲಸ ಮಾಡೋಕೆ ಹಿಡಿದು. ಯಾವುದೇ ರೀತಿ ಕಾರ್ಯ ಎಲ್ಲದೂ ಸಹ ಹಿಂಗೆ ಮಾಡ್ಕೊಂಡು ಹೋಗ್ತದೆ. ಯಾವುದೋ ಅನಿರ್ದಿಷ್ಟ ಅವಧಿ ಬಂದಿದ್ದೀವಿ, ಸ್ಟ್ರೈಕ್ ಮಾಡಲೇಬೇಕು ಅಂತ. Thank you.
Sir, ನಮ್ಮ ಗ್ರಾಮ ಪಂಚಾಯತಿ ಇವತ್ತಿನ ಬೇಡಿಕೆ ಏನು ಅಂದರೆ, ನಮ್ಮ ಗ್ರಾಮ ಪಂಚಾಯತಿಲಿ ತೀರಾ ಒತ್ತಡ, ರೆವಿನ್ಯೂ ಇಲಾಖೆದೆಲ್ಲ ತಂದು ಗ್ರಾಮ ಪಂಚಾಯತಿಗೆ ಹಾಕ್ತಾ ಇದ್ದಾರೆ. ಹಂಗಾಗಿ ಅವತ್ತಿನ ಬೇಡಿಕೆ ಮತ್ತು ಪ್ರಮೋಷನ್ಗಳು ಸಿಗ್ತಾ ಇಲ್ಲ ಒಬ್ರಿಗೂ. ಏನೇ ಒಂದು ಇಪ್ಪತ್ತೈದು ವರ್ಷ ಟೆಂಪ್ರವರಿಯಾಗಿ ಮಾಡೋದ್ರೂ ಆ ನೌಕರಿಗೆ ಭರ್ತಿ ಸಿಗ್ತಾ ಇಲ್ಲ ಕ್ಲೀನಾಗಿ. ಆದ್ದರಿಂದ ಇವತ್ತಿನ ಆ ಸ್ಟ್ರೈಕನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಸರ್, ನಾವು ಹೊಳೆನರಸೀಪುರ ತಾಲೂಕಿಂದ ಬಂದಿರೋದು, ಹಾಸನ ಜಿಲ್ಲೆ. ನಮ್ಮ ವೃಂದ ಬೇಡಿಕೆಗಳ ಬೇಡಿಕೆಗಳೇನು ಅಂದರೆ ಸರ್, ನಮ್ಮದು ಏಳು ವರ್ಷ ಏಳು ತಿಂಗ್ ಏಳು ವರ್ಷ ಸತತವಾಗಿ ಯಾವ ತಾಲೂಕಿನಲ್ಲಿ ಮಾಡಿರ್ತಾರೆ ಅವರು ಮತ್ತೆ ಬೇರೆ ತಾಲೂಕಿಗೆ ಪ್ರಮೋಷನ್ ಅಂದರೆ ಬೇರೆ ತಾಲೂಕಿಗೆ ಹಾಕಬೇಕು ಅಂತ ಮಾಡ್ತಿದ್ದಾರೆ. ಬಟ್ ಸರ್, ಈಗ ಏಳು ತಾಲೂಕಿಂದ ನಾವು ಮಾಡಿದ್ದೀವಲ್ಲ ಏಳು ವರ್ಷದಿಂದ, ಬಟ್ ಬೇರೆ ತಾಲೂಕಿಗೆ ಹಾಕೋದ್ರಿಂದ ನಮ್ಮ ಫ್ಯಾಮಿಲಿಗೆ ಅಲ್ಲಿ ನಮಗಾಗಲಿ ಭಾರಿ ಹಿಂಸೆ ಆಗುತ್ತೆ. ಮತ್ತು ಇನ್ನೊಂದು ಸರ್, ಎರಡು ಸಾವಿರದ ಹತ್ತು ಹನ್ನೊಂದು ಬ್ಯಾಚು, ಎರಡು ಸಾವಿರದ ಹನ್ನೊಂದು ಹನ್ನೆರಡರ ಬ್ಯಾಚು ಅವ್ರಿಗೆ ಇನ್ನೂ ಪ್ರಮೋಷನ್ ಕೊಟ್ಟಿಲ್ಲ ಸರ್. ಏನು ಪ್ರಮೋಷನ್ ಕೊಟ್ಟಿಲ್ಲ ಇದುವರೆಗೂ. ಗೌರ್ಮೆಂಟಿಂದ ನಾವು ಇದುವರೆಗೂ ಸ್ಟ್ರೈಕ್ ಮಾಡ್ಕೊಂಡೇ ಬರ್ತಿದ್ದೀವಿ. ಸ್ಟ್ರೈಕ್ ಪಾಡಿಗೆ ಸ್ಟ್ರೈಕ್ ನಡೀತಲೇ ಇದೆ. ಬಟ್ ಇದುವರೆಗೂ ನಮ್ದು ಯಾವುದೇ ಬೇಡಿಕೆಗಳು ಈಡೇರಿಲ್ಲ. ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಸರ್ ಏನು ಮಾಡ್ತಿದ್ದಾರೆ ಸರ್? ನಮ್ಮ ಆರ್ ಡಿ ಪಿ ಆರಲ್ಲಿ ಸರ್ ಇರೋಂಥ ಕೆಲಸದ ಒತ್ತಡ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗೆ ಇದೆಯಾ? ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗೆ ಇದೆಯಾ ಸರ್? ನಾನು ಒಂದೇ ಕ್ವಶನ್ ಕೇಳ್ತಾ ಇರೋದು, ನಮ್ಮ ಆರ್ ಡಿ ಡಿಪಾರ್ಟ್ಮೆಂಟಲ್ಲಿ ಇರೋಂಥ ಒತ್ತಡ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗೆ ಇದೆಯಾ? ಅದ್ರ ಮಧ್ಯದಲ್ಲಿ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಏನೇ ಇದೆ ಅದನ್ನು ಜನನ ಮರಣ ಈಗ ತಂದಿದ್ದಾರೆ ಸರ್. ಈಗ ಜನನ ಮರಣ ನಮಗೆ ಕೊಟ್ಟಿದ್ದಾರೆ, ಆಯಿತು ಮಾಡೋಣ ಸರ್, ಜನನ ಮರಣ ಕೊಟ್ಟಿದ್ದಾರೆ. ಬಟ್ ನಮ್ಮದು ಕೆಲಸದ ಒತ್ತಡ ಕಮ್ಮಿ ಮಾಡಲಿ ಸರ್.
ನನ್ನ ಹೆಸರು ರಾಮಕೃಷ್ಣ ಅಂತೇಳಿ, ವಾಟರ್ ಮ್ಯಾನ್ಗಳ ಸಂಘದ ರಾಜ್ಯಾಧ್ಯಕ್ಷ, ನಂದು ಚಿಕ್ಕಬಳ್ಳಾಪುರ. ನೋಡಿ, ಈ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ತಾರೆ, ಸರ್ಕಾರಿ ಇಲಾಖೆಯಲ್ಲಿ ನಾವು ಕೆಲಸ ಮಾಡೋದು. ಆದರೆ ಕಾರ್ಮಿಕ ಇಲಾಖೆಯವರು ಆದೇಶ ಮಾಡ್ತಾರೆ. ನಾವು ಕಾರ್ಮಿಕ ಇಲಾಖೆಯಲ್ಲಿದ್ದೀವ ಇಲ್ಲ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ನಮಗೆ ಕನ್ಫ್ಯೂಷನ್ ಆಗಿದೆ. ಹಾಗಾಗಿ ಸರ್ಕಾರಕ್ಕೆ ಮನವಿ ಮಾಡೋದು ಏನಂದರೆ, ಈ ಕೂಡಲೇ ತನ್ನ ಸ್ವಂತ ಇಲಾಖೆಯಿಂದಲೇ ನಮಗೆ ವೇತನವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಹಾಗೆ ಸೇವೆ ಸೇವಾ ಹಿರಿತನವನ್ನು ಕೊಡಬೇಕು. ಹಾಗೆ ಮತ್ತು ಇ ಎಸ್ ಎಫು ಮತ್ತು ಪಿಂಚಣಿಯನ್ನು ಆರು ಸಾವಿರಕ್ಕೆ ನಮ್ಗೆ ಏರಿಕೆ ಮಾಡಬೇಕು. ಮತ್ತು ಈಗ ಅದು ಈಗಾಗಲೇ ಏನು ಹಾಸ್ಪಿಟಲ್ದು ಇದು ಮಾ ಐವತ್ತು ಸಾವಿರದ್ದು ಮಾಡಿದ್ದೀರಾ, ಅದು ಐದು ಲಕ್ಷಕ್ಕೆ ಏರಿಸ್ಬೇಕು. ಹಾಗಾಗಿ ಯಾವುದೇ ಒಬ್ಬ ವಾಟರ್ ಮ್ಯಾನ್ ಮೇಲೆ ಅಲ್ಲೇ ಆದಂಥ ಸಂದರ್ಭದಲ್ಲಿ ಅಲ್ಲಿ ಇರ್ತಕ್ಕಂಥ ಆರ್ ಡಿ ಪಿ ಆರ್ ಕುಟುಂಬ ನಿಂತ್ಕೊಳ್ಬೇಕು. ನಿಂತ್ಕೊಳ್ಳಿಲ್ಲ ಅಂದರೆ ನಮ್ಮ ವಾಟರ್ ಮ್ಯಾನ್ ಸಂಘಗಳಿಂದ ಸಂಘದಿಂದ ನಾವು ಗೆರವನ್ನು ಹಾಕುತ್ತೇವೆ. ಅಲ್ಲಿ ನೀರು ಬಿಡ್ತಕ್ಕಂಥದ್ದು ಪೂರ್ತಿ ಆ ಪಂಚಾಯತಿ ಪೂರ್ತಿ ಬಂದ್ ಮಾಡುತ್ತೇವೆ. ಇದಿಷ್ಟು ಹೇಳುತ್ತಾನೆ ನಾನು.
ಸರ್ ಇದು ಸರ್ ಸರ್ ಎರಡು ತಿಂಗಳು ಮೂರು ತಿಂಗಳಲ್ಲಿ ಕೆಲವರೆಲ್ಲ ರಿಟೈರ್ಡ್ ಆಗೋ ಮೂಮೆಂಟ್ ಸರ್. ಅಂಥವ್ರಿಗೆ ಏನು ಸೌಲಭ್ಯ ಸಿಗ್ತಾ ಇಲ್ಲ ಸರ್ಕಾರ ಲೆವೆಲಲ್ಲಿ. ಸುಮಾರು ಹೆಚ್ಚು ಕಮ್ಮಿ ಮೂವತ್ತೈದು ವರ್ಷ ದುಡಿಮೆ ಮಾಡೋರು ಸರ್. ಅಲ್ಲಿ ದುಡಿಮೆ ಮಾಡಿರೋರಿಗೆ ಮನೆಗೆ ಬರೀ ಕೈಲಿ ಹೋಗುವಂಥ ಪರಿಸ್ಥಿತಿ ಬಂದು ನಂದೇ ಆ್ಯಕ್ಚುಲಿ ಸರ್. ಈಗ ನಂದು ಅರವತ್ತು ವರ್ಷ, ಇನ್ನು ಎರಡೇ ತಿಂಗಳು ರಿಟೈರ್ಡ್ ಆಗೋದು ನಂದು. ಅದಕ್ಕೆ ನಾನು ನಮ್ಮ ರಾಜ್ಯಾಧ್ಯಕ್ಷರಿಗೆ ಈ ಮನವಿಯನ್ನು ಸಲ್ಲಿಸ್ತಾನೆ. ಹಿಂದೆಲ್ಲ ನ್ಯಾಷನಲ್ ಪಾರ್ಕಲ್ಲೆಲ್ಲ ನಾವು ಸ್ಟ್ರೈಕ್ ಮಾಡ್ದೋ, ವಾರಗಟ್ಟಲೆ ಇಲ್ಲೇ ಇದ್ದೋ, ಏನು ಸರ್ಕಾರ ಲೆವೆಲಲ್ಲಿ ನಮಗೆ ಬಗೆಹರಿಸಲೇ ಇಲ್ಲ. ಸುಮ್ಮನೆ ಬೋಗಸ್ಸು ಮಾಡ್ತಾರೆ. ಈಗ ಮೊನ್ನೆ ಆ ಜುಲೈ ಇಪ್ಪತ್ತ್ಮೂರರಲ್ಲಿ ಸ್ಟ್ರೈಕ್ ಮಾಡಿದ್ದು, ನಮ್ಮ ಉಮಾದೇವಿಯವರು ಹೇಳಿದ್ರು ಕಾರ್ಮಿಕ ಇಲಾಖೆ ಮತ್ತು ನಾವು ಪಂಚಾಯತಿ ರಾಜ್ ಇಲಾಖೆಯವರು ಕರೆಸಿ ನಾವು ಮಾತಾಡ್ತೀವಿ ಅಂತ ಹೇಳಿದ್ರು. ಅದು ಏನು ಬಗೆಹರಿಲಿಲ್ಲ. ಅದಕ್ಕೆ ನಾನು ನಮ್ಮ ಸ್ನೇಹಿತರಂಥ ರಾಜ್ಯ ಅಧ್ಯಕ್ಷರಿಗೆ, ವಾಟರ್ಮ್ಯಾನ್ ಸಂಘದ ಅಧ್ಯಕ್ಷರಿಗೆ ನಾನು ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ.